ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಲಕ್ಷ್ಮೀಗೌಡ ಮಾತನಾಡುತ್ತಿರುವುದು. ಯಾರೆಲ್ಲ ಇನ್ನೂ ನನ್ನ ಕಾಮನಬಿಲ್ಲು ಕಥಾಗುಚ್ಚ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಕತೆ ಕೇಳಿ. ಹಾಗೆ ನನ್ನ ಕತೆ ನಿಮಗೆ ಇಷ್ಟ ಆದರೆ ಕಮೆಂಟ್ ಮಾಡಿ, ಶೇರ್ ಮಾಡಿ. ಇವತ್ತು ನಾನು ಹೇಳುತ್ತಿರುವ ಕತೆ ಬಾಂಧವ್ಯದ ಬಾನಾಡಿಗಳು ಸಂಚಿಕೆ ಎಪ್ಪತ್ತ್ಮೂರು. ಅಣ್ಣ, ಅಲ್ಲಿ ಎಲ್ಲರೂ ಮಾತನಾಡುತ್ತಿದ್ದರೆ ನೀನು ಮಾತ್ರ ಯಾಕೆ ಹೊರಗೆ ಬಂದೆ? ಮನೆಯ ಹಿಂದೆ ಬಂದವನು ತೆಂಗಿನ ಮರಕ್ಕೆ ಒರಗಿ ಕೈಕಟ್ಟಿ ನಿಂತಿದ್ದ ಸೂರ್ಯನ ಬಳಿ ಬಂದು ಕೇಳಿದ ಮಹಿ. ಮಹಿಯ ಮಾತು ಕೇಳುತ್ತಿದ್ದ ಹಾಗೆ ಆ ಕಡೆ ತಿರುಗಿ ತನ್ನ ಕಣ್ಣನ್ನು ಒರೆಸಿಕೊಂಡವನು, ಏನಿಲ್ಲ ಕಣೋ, ಯಾಕೋ ಶೆಕೆ ಆಗ್ತಿತ್ತು, ಅದಕ್ಕೆ ಗಾಳಿಗೆ ಬಂದೆ ಎಂದನು. ನಿನಗೆ ಸುಳ್ಳು ಹೇಳಲು ಬರುವುದಿಲ್ಲ ಅಣ್ಣ. ನಾನು ನಿನ್ನನ್ನು ನಿನ್ನೆ ಮೊನ್ನೆಯಿಂದ ನೋಡ್ತಾ ಇಲ್ಲ. ಚಿನ್ನು ಮಾತ್ರ ನಿನ್ನ ಜೊತೆಯಲ್ಲಿ ಬೆಳೆದಿಲ್ಲ. ನಾನು ಹುಟ್ಟಿದಾಗಿನಿಂದಲೂ ಕೂಡ ನಿನ್ನ ಜೊತೆಯಲ್ಲಿಯೇ ಬೆಳೆದಿದ್ದೇನೆ. ನಿನ್ನ ಕಣ್ಣುಗಳನ್ನು ನಾನು ಆಗಲೇ ಗಮನಿಸಿದೆ. ಅಲ್ಲ, ಅವರು ಬರೀ ಹುಡುಗಿ ನೋಡಲು ಅಷ್ಟೇ ಬಂದಿರುವುದು. ನೀನು ಇವತ್ತೇ ಮದುವೆ ಮಾಡ್ತಿದ್ದೀಯಾ ಎನ್ನುವ ಹಾಗೆ ಕಣ್ಣೀರು ಹಾಕಿದರೆ ಹೇಗೆ? ಇದು ಚಿನ್ನುಗೆ ತಿಳಿದ್ರೆ ಅವಳೆಷ್ಟು ಅಳುತ್ತಾಳೆ ಯೋಚಿಸಿದ್ದೀಯಾ? ಮಹಿ ಮಾತು ಕೇಳುತ್ತಿದ್ದ ಹಾಗೆ ತಡೆ ಹಿಡಿದಿದ್ದ ದುಃಖವನ್ನೆಲ್ಲ ಅವನನ್ನು ತಬ್ಬಿ ಹೊರಹಾಕಿದನು. ಇತ್ತ ಮಹಿಗೆ ಯಾರಾದರೂ ಬಂದು ನೋಡಿದರೆ ಏನು ಮಾಡುವುದು ಎಂಬ ಭಯ ಕಾಡುತ್ತಿತ್ತು. ಪದೇ ಪದೇ ಮನೆಯ ಕಡೆಗೆ ನೋಡುತ್ತಿದ್ದನು. ಅಣ್ಣ, ಏನು ಮಾಡ್ತಿದ್ದೀಯಾ? ನೀನು ಅಳುವುದು ಯಾರಾದರೂ ನೋಡಿದರೆ ಏನು ಮಾಡುವುದು? ಏನು ತಿಳ್ಕೊಳ್ಳಲ್ಲ ಅವರು? ಮೊದಲು ಕಣ್ಣು ಒರೆಸಿಕೊ ಎಂದು ಅವನೇ ಕಣ್ಣು ಒರೆಸಿದನು. ಮಹಿ, ನನಗೆ ಇನ್ನೂ ಚೆನ್ನಾಗಿ ನೆನಪಿದೆ. ಅವಳು ಹುಟ್ಟಿದ ದಿನದಿಂದ ಇದೇ ಕೈನಲ್ಲಿ ಎತ್ತಿ ಆಟ ಆಡಿಸಿದ್ದೀನಿ, ಇದೇ ಎದೆಯ ಮೇಲೆ ಮಲಗಿಸಿದ್ದೀನಿ. ಇದೆಲ್ಲ ನಿನ್ನೆ ಮೊನ್ನೆ ನಡೆದ ಹಾಗಿದೆ. ನನ್ನ ತಲೆಯಲ್ಲಿ ಅವಳು ಪುಟಾಣಿಯಾಗಿದ್ದಾಗ ನನ್ನ ಕೈ ಬೆರಳು ಹಿಡಿದು ಅಣ್ಣ ಅಣ್ಣ ಅಂತ ಪುಟ್ಟ ಬಾಯಿಯಲ್ಲಿ ಮಾತನಾಡುತ್ತಾ ನಡೆಯುತ್ತಿದ್ದಿದ್ದು ಇನ್ನೂ ಅಚ್ಚಾಗಿ ನನ್ನೆದೆಯಲ್ಲಿ ಹಾಗೇ ಇದೆ. ಆದರೆ ಕಾಲ ಹೇಗೆ ಬದಲಾಗುತ್ತದೆ ನೋಡು. ನನ್ನ ಪುಟಾಣಿಗೆ ಆಗಲೇ ಬೆಳೆದು ದೊಡ್ಡವಳಾಗಿದ್ದಾಳೆ. ಅವಳಿಗೆ ಆಗಲೇ ಮದುವೆ ಮಾಡ್ತಿದ್ದೀನಿ. ಮದುವೆಯಾದ ಮೇಲೆ ಅವಳನ್ನು ಬೇರೆ ಮನೆಗೆ ಕಳುಹಿಸಬೇಕು. ಅವಳನ್ನು ಮದುವೆ ಮಾಡಿ ಕಳುಹಿಸಿ ನಾವು ಹೇಗೆ ಇರುವುದು ಎಂದು ತನ್ನ ಎದೆಯ ಮೇಲೆ ಕೈಯಿಟ್ಟು ಹೇಳುತ್ತಿದ್ದನು ಸೂರ್ಯ. ಅಣ್ಣ, ಹೆಣ್ಣು ಮಕ್ಕಳನ್ನು ಯಾವತ್ತಿದ್ರೂ ಮದುವೆ ಮಾಡಿ ಇನ್ನೊಬ್ಬರ ಮನೆಗೆ ಕಳುಹಿಸಲೇಬೇಕು. ಆದರೆ ಚಿನ್ನು ನಿನ್ನ ಸ್ನೇಹಿತನ ಮನೆಗೆ ಹೋಗುತ್ತಿದ್ದಾಳೆ. ಅದಕ್ಕೆ ನೀನು ಇನ್ನೂ ಖುಷಿ ಪಡಬೇಕು. ಬೆಂಗಳೂರಿನಲ್ಲಿ ಅವಳು ನಿನ್ನ ಹತ್ತಿರನೇ ಇರುತ್ತಾಳೆ. ನಿನಗೆ ಯಾವಾಗ ಬೇಕು ಆವಾಗ ಹೋಗಿ ಮಾತನಾಡಿಸಿಕೊಂಡು ಬರಬಹುದು. ಇವಾಗ ಕಣ್ಣು ಒರೆಸಿಕೊಂಡು ಬಾ ಹೋಗೋಣ ಎನ್ನುವಷ್ಟರಲ್ಲಿ ಸೂರ್ಯ ಎಂದು ಕೂಗುತ್ತಾ ಬಂದಿದ್ದರು ಅನ್ನಪೂರ್ಣ ಅವರು. ಹಾ ದೊಡ್ಡಮ್ಮ, ಇಲ್ಲೇ ಇದ್ದೀವಿ, ಬರ್ತಾ ಇದ್ದೀವಿ ಎಂದವನು ಅಣ್ಣ, ದೊಡ್ಡಮ್ಮ ಕರೀತಾ ಇದ್ದಾರೆ ಬಾ ಎಂದು ಕೈ ಹಿಡಿದು ಅವನೇ ಕರೆತಂದನು. ಒಳ ಬಂದವನು ಮತ್ತೆ ತಂಗಿಯ ಬಳಿ ಹೋಗಿ ಎದೆಯ ಮೇಲೆ ಕೈ ಕಟ್ಟಿ ನಿಂತನು.
ಸೂರ್ಯ, ಇಲ್ಲಿ ಮಾತಾಡ್ತಿದ್ದಾರೆ, ನೀನು ಎಲ್ಲಿಗೆ ಹೋಗಿದ್ದೆ ಎಂದರು ಧರ್ಮೇಗೌಡರು. ಆಫೀಸ್ ಕಾಲ್ ಬಂದಿತ್ತಪ್ಪ, ಇಲ್ಲೇ ಹೊರಗೆ ಹೋಗಿದ್ದೆ ಎಂದು ಸುಳ್ಳಾಡಿದನು. ಇಂದು ಭಾನುವಾರ, ಯಾವ ಕಾಲ್ ಬರಲ್ವಲ್ಲ ಎಂದು ಆಗಲೇ ಅನುಮಾನ ಬಂತು ಕಿರಣನಿಗೆ. ಕಿರಣನಿಗೆ ತನ್ನ ಅಣ್ಣನ ಎದುರಿಗೆ ಕುಳಿತಿರುವುದು ಬೆಂಕಿಯ ಮೇಲೆ ಕುಳಿತ ಹಾಗೆ ಆಗುತ್ತಿತ್ತು. ಎದ್ದು ಹೋಗುವ ಹಾಗೂ ಇಲ್ಲ, ಬಿಡುವ ಹಾಗೂ ಇಲ್ಲ. ಅಡಕತ್ತರಿಯಲ್ಲಿ ಸಿಕ್ಕ ಅಡಕೆಯಂತಾಗಿತ್ತು ಅವನ ಪರಿಸ್ಥಿತಿ. ಎಲ್ಲರೆದುರಲ್ಲೂ ಯಾವಾಗಲೂ ತಮಾಷೆ ಮಾಡಿಕೊಂಡು ಪಟಪಟ ಮಾತನಾಡುವವನು ಇಂದು ಮೌನದೂರಿಗೆ ರಾಜನಾಗಿ ಗಂಭೀರ ವದನನಾಗಿ ಕುಳಿತಿದ್ದನು. ಗೌಡ್ರೇ, ನಮಗೆ ನಿಮ್ಮ ಹುಡುಗಿ ಒಪ್ಪಿಗೆಯಾಗಿದ್ದಾಳೆ. ನಿಮಗೂ ನಿಮ್ಮ ಹುಡುಗಿಗೂ ನಮ್ಮ ಹುಡುಗ ಒಪ್ಪಿಗೆಯಾಗಿದ್ದರೆ ಮುಂದುವರಿಯಬಹುದು ಎಂದು ಜಯರಾಜ್ ಕೇಳಿದರೆ, ನಾವು ಕಿರಣನನ್ನು ತುಂಬಾ ವರ್ಷಗಳಿಂದ ನೋಡಿದ್ದೀವಿ, ನಮಗೆ ಕಿರಣ ಒಪ್ಪಿಗೆಯಾಗಿದ್ದಾನೆ ಎಂದರು ಧರ್ಮೇಗೌಡರು. ನೀವು ಒಪ್ಪಿಗೆ ಎಂದು ಹೇಳಿದರೆ ಸಾಲುವುದಿಲ್ಲ, ನಿಮ್ಮ ಮಗಳಿಗೂ ಒಪ್ಪಿಗೆಯಾ ಎಂದು ಕೇಳಿ ಎಂದರು ಕಿರಣನ ಮುಖವನ್ನು ನೋಡುತ್ತಾ. ಅಣ್ಣನಿಗೆ ಎಲ್ಲ ತಿಳಿದಿದ್ದರೂ ಯಾಕೆ ಹೀಗೆ ಕೇಳುತ್ತಿದ್ದಾರೆ ಎಂದು ತಿಳಿಯದಾದ ಕಿರಣ. ಮೊದಲ ದಿನ ಅಷ್ಟೊಂದು ಮಾತನಾಡಿದ ಹುಡುಗಿ ಇಂದು ಮೌನವಾಗಿರುವುದನ್ನು ನೋಡಿ ಬೇಕೆಂದೇ ಹಾಗೆ ಕೇಳಿದರು ಜಯರಾಜ್. ಜಯರಾಜ್ ಅವರು ನಿಮ್ಮ ಹುಡುಗಿಯನ್ನು ಕೇಳಿ ಎಂದ ತಕ್ಷಣ ಮತ್ತೆ ತನ್ನಣ್ಣನ ತೋಳು ಹಿಡಿದು ಗುಬ್ಬಚ್ಚಿ ಮರಿಯ ಹಾಗೆ ಅಣ್ಣನ ಹಿಂದೆ ಸರಿದಳು. ಚಿನ್ನು, ಮುಂದೆ ಬಾ ಮಗಳೇ ಎಂದು ಕರೆದರು. ತನ್ನ ತಂದೆಯ ಮಾತಿಗೆ ಅಣ್ಣ ನೀನು ಬಾ ಎಂದು ಅವನ ತೋಳಿಡಿದೇ ಮುಂದೆ ಹೋದಳು. ಅವಳ ಭಯವನ್ನು ನೋಡಿದ ಸೂರ್ಯ ಭುಜವನ್ನು ಹಿಡಿದು ತನ್ನ ತಂದೆಯ ಬಳಿ ಕರೆತಂದನು. ನೋಡು ಮಗಳೇ, ನಿನಗೆ ಈ ಮದುವೆ ಇಷ್ಟ ಇದ್ರೆ ಮಾತ್ರ ಒಪ್ಪಿಗೆ ಎಂದು ಹೇಳು, ಇಲ್ದಿದ್ರೆ ನಿನ್ನನ್ನು ನಾವು ಬಲವಂತ ಮಾಡುವುದಿಲ್ಲ, ನಿನ್ನಿಷ್ಟವೇ ನಮ್ಮಿಷ್ಟ ಎಂದು ತಲೆ ನೀವಿ ಹೇಳಿದರು ಧರ್ಮೇಗೌಡರು. ಅದೆಷ್ಟೇ ದೊಡ್ಡ ಸಂಬಂಧವಾದರೂ ಸರಿ, ಮಗಳ ಇಷ್ಟದ ವಿರುದ್ಧ ಅವಳ ಮದುವೆ ಮಾಡಲಾರರು. ಒಳ್ಳೆಯ ಹುಡುಗ ಅಂದ್ರೆ ಸಾಕು, ಮಗಳ ಒಪ್ಪಿಗೆಯನ್ನೂ ಕೇಳದೆ ಅವಳ ಆಸೆ ಆಕಾಂಕ್ಷೆಗಳಿಗೆ ಬೆಲೆ ಕೊಡದೆ ಗಂಟು ಹಾಕುವ ತಂದೆ ತಾಯಿಗಳಿರುವಾಗ ತನ್ನ ಮಗಳ ಒಂದು ಮಾತಿಗೆ ಅವಳ ಆಸೆ ಕನಸುಗಳಿಗೆ ಬೆಲೆ ಕೊಡುವ ಧರ್ಮೇಗೌಡರನ್ನು ನೋಡಿ ಜಯರಾಜ್ಗೆ ತನ್ನ ತಂದೆ ನೆನಪಾದರು. ತನ್ನ ತಂದೆ ಎದೆಯೊಳಗಿನ ಭಾವ ಸಹಿತ ಮಾತುಗಳನ್ನು ಕೇಳಿದವಳಿಗೆ ದುಃಖ ಉಮ್ಮಳಿಸಿ ಒಡನೆಯೇ ಅಣ್ಣನ ತೋಳು ಬಿಟ್ಟು ತಂದೆ ಎದೆಗೊರಗಿ ನಿಮ್ಮಿಷ್ಟನೇ ನನ್ನಿಷ್ಟ ಅಪ್ಪ ಎಂದಳು. ಇಷ್ಟಕ್ಕೆ ಯಾರಾದರೂ ಅಳ್ತಾರಾ ಮಗಳೇ ಎಂದವರು ಸೂರ್ಯನಿಗೆ ಕಣ್ಣಿನಲ್ಲಿಯೇ ಕರೆದುಕೊಂಡು ಹೋಗು ಎಂದರು. ತಂದೆಯ ಸನ್ನೆಯನ್ನು ಅರ್ಥೈಸಿದವನು ಚಿನ್ನು, ಇವಾಗ ಅಳುವಂಥದ್ದು ಏನೂ ಆಗಿಲ್ಲ ಎಂದು ಮೊದಲಿದ್ದ ಜಾಗಕ್ಕೆ ಬಂದು ನಿಲ್ಲಿಸಿದನು. ತನ್ನ ಎದೆಯಲ್ಲಿ ಅದೆಷ್ಟೇ ನೋವಿದ್ದರೂ ಅದನ್ನು ತೋರುಗೊಡದೆ ತಂಗಿಯನ್ನು ಸಮಾಧಾನ ಮಾಡಿದನು.
ಸರ್, ನನ್ನ ಮಗಳು ಒಪ್ಪಿಗೆ ಕೊಟ್ಟಾಯ್ತಲ್ಲ, ಇನ್ನೇನು ತಾಂಬೂಲ ಬದಲಾಯಿಸೋಣವಾ ಎಂದರು. ಅದಕ್ಕೇನು ಬನ್ನಿ ಎಂದು ಮೇಲೆದ್ದರು ಜಯರಾಜ್ ಅವರು. ಸರ್ ಒಂದು ನಿಮಿಷ. ನಮ್ಮಿಂದ ಕೊಡುವುದೇನಾದರೂ ಇದ್ದರೆ ಅದನ್ನು ಮಾತನಾಡಬಹುದು ಎಂದರು ಧರ್ಮೇಗೌಡರು. ಕಿರಣ ಆಗಲೇ ಸೂರ್ಯನನ್ನು ಸುಡುವಂತೆ ನೋಡುತ್ತಿದ್ದನು. ಗೌಡ್ರೇ, ಬೆಲೆ ಕಟ್ಟಲು ಆಗದೇ ಇರುವ ನಿಮ್ಮ ಮಗಳನ್ನು ನಮ್ಮ ಮನೆಗೆ ಕಳುಹಿಸುತ್ತಿದ್ದೀರಾ, ಅದೇ ನಮಗೆ ದೊಡ್ಡ ಉಡುಗೊರೆ. ನಾವು ಇನ್ನೇನನ್ನೂ ನಿರೀಕ್ಷೆ ಮಾಡುವುದಿಲ್ಲ ಎಂದರು. ತನ್ನಣ್ಣನ ಮಾತು ಕೇಳಿ ಮನಸ್ಸಿನಲ್ಲಿಯೇ ಮೆಚ್ಚುಗೆ ಸೂಚಿಸಿದನು ಕಿರಣ. ಜಯರಾಜ್ ಅವರ ಅಣತಿಯಂತೆ ಧರ್ಮೇಗೌಡರ ದಂಪತಿಗಳು ಮತ್ತು ರಾಮು ದಂಪತಿಗಳು ತಾಂಬೂಲ ಬದಲಾಯಿಸಿಕೊಂಡಿದ್ದರು. ಅಲ್ಲಿದ್ದ ಎಲ್ಲರ ಮುಖದಲ್ಲೂ ಖುಷಿ ಇದ್ದರೆ ಕೋಪದ ದಳ್ಳುರಿಯಲ್ಲಿ ಬೇಯುತ್ತಿದ್ದಿದ್ದು ಮಾತ್ರ ದಕ್ಷಿಣಿ. ತನ್ನ ಕ್ಷೇತ್ರದ ಜನರ ಎದುರಿಗೆ ಬಿಟ್ಟರೆ ಸಂಬಂಧಿಕರ ಯಾರ ಮನೆಯಲ್ಲಿಯೂ ಎಂದೂ ಖುಷಿಯಾಗಿರದ ತನ್ನ ಗಂಡ ಇಲ್ಲಿ ಇಷ್ಟೊಂದು ಖುಷಿಯಾಗಿ ಎಲ್ಲರ ಜೊತೆ ಬೆರೆತು ಲವಲವಿಕೆಯಿಂದ ಮಾತನಾಡುತ್ತಿದ್ದಾರಲ್ಲ ಎನ್ನುವುದೇ ಸಹಿಸಲಾಗುತ್ತಿಲ್ಲ ದಕ್ಷಿಣಿಗೆ. ಜಯರಾಜ್, ದಕ್ಷಿಣಿ, ರಾಮು ಅವರು, ಧರ್ಮೇಗೌಡರು, ಚಂದ್ರೇಗೌಡರು ಡೈನಿಂಗ್ ಟೇಬಲ್ ಮೇಲೆ ಊಟಕ್ಕೆ ಕುಳಿತರೆ ರಾಮು ಅವರ ಹೆಂಡತಿ ಜಲಜ ಅವರನ್ನು ಅಲ್ಲೇ ಕುಳಿತುಕೊಳ್ಳಿ ಎಂದರೆ ನಾನು ಆಮೇಲೆ ಊಟ ಮಾಡ್ತೀನಿ ಎಂದರು. ಸೂರ್ಯ, ಭೈರ, ಕಿರಣ್, ಮಹಿ ನೆಲದ ಮೇಲೆ ಊಟಕ್ಕೆ ಕುಳಿತರು. ಅನ್ನಪೂರ್ಣ ಮತ್ತು ಪದ್ಮ ಅವರು ಎಲ್ಲರಿಗೂ ಬಡಿಸುತ್ತಿದ್ದರು. ಬೇಳೆ ಸಾಂಬಾರ್, ಅನ್ನದ ಜೊತೆಗೆ ವಿಧವಿಧವಾದ ಅಡುಗೆಗಳನ್ನು ತಯಾರಿಸಿದ್ದರು. ಜಯರಾಜ್ಗಂತೂ ಅವರ ಮನೆಯ ಊಟದ ರುಚಿ ಬಹಳವೇ ಹಿಡಿಸಿತು. ಊಟ ಮುಗಿದ ನಂತರ ಗಂಡಸರೆಲ್ಲ ಹೊರಗೆ ಬಂದರೆ ದಕ್ಷಿಣಿ ಫೋನ್ ನೆಪ ಹೇಳಿ ಆಚೆ ಹೋದಳು. ಅಣ್ಣ ಆಚೆ ಹೋಗುತ್ತಿದ್ದ ಹಾಗೆ ಸೂರ್ಯ, ಚಿನ್ನು ಹತ್ರ ಐದು ನಿಮಿಷ ಮಾತಾಡಬಹುದಾ ಎಂದು ಕೇಳಿದನು. ಇದೇನೋ ಹೊಸದಾಗಿ ಪರ್ಮಿಷನ್ ಕೇಳ್ತಿದ್ದೀಯಾ? ಐದು ನಿಮಿಷ ಇಲ್ದಿದ್ರೆ ಅರ್ಧ ಗಂಟೆ ಮಾತನಾಡು, ಯಾರು ಬೇಡ ಎಂದಿದ್ದು ಎಂದು ನಗುತ್ತಾ ಹೇಳಿದನು. ಸ್ವಲ್ಪ ಮೆಲ್ಲಗೆ ಮಾತಾಡು ಎಂದು ಹೇಳುತ್ತಲೇ ಮೇಲಿನ ಕೋಣೆಗೆ ಓಡಿದನು. ಅಲ್ಲಿ ಚಿನ್ನು ಸೌಮ್ಯ ಜೊತೆ ಮಾತನಾಡುತ್ತಾ ಮಂಚದ ಮೇಲೆ ಕುಳಿತಿದ್ದಳು. ಅಲ್ಲಿಗೆ ಕಿರಣ್ ಬಂದಿದ್ದನು. ಅವನನ್ನು ನೋಡಿದ ಸೌಮ್ಯ ಕಂಗ್ರಾಟ್ಸ್ ಅಣ್ಣ ಎಂದಳು. ಕಿರಣ thanks ಸೌಮ್ಯ ಎಂದನು. ಸೌಮ್ಯ ಮೇಲೆದ್ದವಳು ನಾನು ಕೆಳಗೆ ಇರ್ತೀನಿ ಎಂದು ಹೊರಬಂದಳು. ಕಿರಣ ಬಂದಿದ್ದನ್ನು ನೋಡಿ ಚಿನ್ನುವಿನ ಮುಖದಲ್ಲಿ ನಾಚಿಕೆ ಆವರಿಸಿತು. ಅವನ ನೋಟ ಎದುರಿಸಲಾಗದೆ ವಿಮುಖಳಾಗಿ ನಿಂತಳು. ಹಿಂದೆಯಿಂದ ಅವಳ ನಡುವನ್ನು ಬಳಸಿದವನು ಇವತ್ತು ತುಂಬಾ ಸುಂದರವಾಗಿ ಕಾಣ್ತಿದ್ದೀಯ ಚಿನ್ನು, ನನ್ನ ಕಣ್ಣೇ ಬಿದ್ದಿದೆ. ಆಮೇಲೆ ನಿಮ್ಮ ಅಮ್ಮನಿಗೆ ಹೇಳಿ ದೃಷ್ಟಿ ತೆಗೆಸಿಕೊ ಎಂದವನ ಎಂದವನು ಅವಳನ್ನು ಮುಂದೆ ತಿರುಗಿಸಿಕೊಂಡನು. ಕಿರಣನ ಬಿಸಿ ಉಸಿರು ರಾಚುತ್ತಿದ್ದ ಹಾಗೆ ಹುಡುಗಿಯ ಎದೆಬಡಿತ ಜೋರಾಯಿತು. ಅವಳ ಕಣ್ಣು ನೆಲವನ್ನು ನೋಡುತ್ತಿದ್ದವು. ಅವಳ ನಾಚಿಕೆಯನ್ನು ಗಮನಿಸಿದ ಕಿರಣ ಬೊಗಸೆಯಲ್ಲಿ ಅವಳ ಮುಖ ಹಿಡಿದು ತನ್ನನ್ನೇ ನೋಡು ಎಂದವನು ಈ ನಿನ್ನ ಕಣ್ಣಿನಲ್ಲಿ ನನ್ನ ಮೇಲಿನ ಪ್ರೀತಿಯನ್ನು ಪೂರ್ತಿಯಾಗಿ ನೋಡಬೇಕು ನಾನು. ನಾನು ಹತ್ತಿರ ಬಂದರೆ ಹೀಗೆ ನೆಲ ನೋಡಿದರೆ ನಾನು ಏನು ಮಾಡುವುದು ಎಂದವನು ಮತ್ತೆ. Thank you from the bottom of my heart for coming into the my life ಎಂದುಸಿರಿದವನು ಅವಳ ಹಣೆಗೆ ಬೆಚ್ಚಗಿನ ಸಿಹಿಮುತ್ತು ನೀಡಿದವನು ಅವಳನ್ನು ಬಿಗಿಯಾಗಿ ತಬ್ಬಿಕೊಂಡನು.
ನನಗೆ ಇಂದು ತುಂಬಾ ಖುಷಿಯಾಗುತ್ತಿದೆ ಚಿನ್ನು. ನನ್ನ ಐದು ವರ್ಷಗಳ ಕನಸು ಇಂದು ನೆರವೇರಿದೆ. I love you, I love you so much ಎಂದನು. ಅವನ ಖುಷಿ ಅವನ ಕಣ್ಣುಗಳಲ್ಲಿ ಎದ್ದು ಕಾಣುತ್ತಿತ್ತು. ಅದನ್ನು ನೋಡಿದವಳು ತನ್ನ ಕಾಲುಗಳನ್ನು ಸ್ವಲ್ಪ ಮೇಲೆ ಮಾಡಿ ಎತ್ತಿ ತುದಿಗಾಲಿನಲ್ಲಿ ನಿಂತವಳು ಮೊದಲ ಬಾರಿಗೆ ಕಿರಣನ ಹಣೆಗೆ ಚುಂಬಿಸಿ ನಿಮಗೂ thanks ಎಂದಿದ್ದಳು. ತನ್ನ ಮನದರಸಿಯ ಈ ನಡೆಯನ್ನು ನಿರೀಕ್ಷಿಸದವನು ಅಚ್ಚರಿಯಲ್ಲಿ ಅವಳನ್ನೇ ನೋಡುತ್ತಿದ್ದನು. ಯಾಕೆ ಹಾಗೆ ನೋಡ್ತಿದ್ದೀರಾ? ಅವನ ನೋಟ ನೋಡಿ ಹೇಳಿದಳು. ನಾನು ಹತ್ತಿರ ಬಂದರೆ ಮಾರು ದೂರ ಓಡುತ್ತಿದ್ದವಳು ನೀನೇನಾ ಎಂದು ನೋಡ್ತಿದ್ದೀನಿ. ಯಾಕಂದ್ರೆ ನಾನು ಕೇಳದೆ ಮುತ್ತು ಕೊಟ್ಟಲ್ಲ ಅದಕ್ಕೆ ಎಂದು ನಕ್ಕನು. ಯಾಕೆ ಕೊಡಬಾರ್ದಿತ್ತಾ ಎಂದರೆ? ನೀನು ಕೊಡುವ ಮುತ್ತನ್ನು ಬೇಡ ಅಂತೀನಾ? ನೀನು ಹೀಗಿದ್ರೇನೆ ಚಂದ. ಮತ್ತೆ ಇನ್ಮೇಲಾದ್ರೂ ಕಾಲ್ ಮಾಡ್ತೀಯಲ್ವಾ ಎಂದು ನಕ್ಕನು. ಕಿರಣನ ನಗುವಿನ ಜೊತೆಗೆ ಅವಳ ನಗುವೂ ಸೇರಿತು. ಸರಿ, ಕೆಳಗಡೆ ಎಲ್ಲ ಕಾಯುತ್ತಿದ್ದಾರೆ, ಲೇಟಾಗುತ್ತೆ, ಹೊರಡಬೇಕು. ನೀನು ಊಟ ಮಾಡ್ಬಾ ಎಂದನು. ನಾನು ಆಮೇಲೆ ಊಟ ಮಾಡ್ತೀನಿ ಎಂದಳು. ಸರಿ ಬರ್ತೀನಿ, ಹುಷಾರು ಎಂದವನು ಎರಡೂ ಕೆನ್ನೆಗಳಿಗೂ ಮುತ್ತು ರವಾನಿಸಿ ಬಂದಿದ್ದನು. ಮುಂದುವರಿಯುವುದು.